सीमा बत्री मग महाराष्ट्र आद कारण इले मराठी कोकणी जास्त ना यावाग मतदान डोंट वरी माता जेव्हा आम्ही मतदान मागायला जातो तेव्हा सगळे हे लिडर मराठीमध्ये बोलतात त्यावेळेला आपणाला मराठी पाहिजे आध okay. आद अद, कारण दिल्ली

ಶಾಲೆ ಇದಾರೆ ಕರೆಕ್ಟ್ ಇಲ್ಲಿ 206 ಮರಾಠಿ ಸ್ಕೂಲ್ ಅದಾರೆ ಇಲ್ಲಿ ಕಲಿತಾರೆ ಎಲ್ಲ ಮರಾಠಿ ಆಯ್ತು ಮತ್ತೆ थर्ड ಲ್ಯಾಂಗ್ವೇಜ್ ಅದ थर्ड ಲ್ಯಾಂಗ್ವೇಜ್ ಒಂದು सब्जेक्ट ಇದೆ ಓಕೆ ಎಲ್ಲರಿಗೂ ಕನ್ನಡ ಅಭಿಮಾನದಾರಿ ಸರ್ ಕರೆಕ್ಟ್ ಯಾಕ ನೀವು ಅಂಗನವಾಡಿ ಟೀಚರ್ ಗೆ ಕಂಡೀಷನ್ ಹಾಕಿದ್ರಿ ಅದು ಹೇಳಬೇಕು ಸೌದಿ সাহেব ಓಕೆ

ಈಗ ಹುಬ್ಬಳ್ಳಿ ಧಾರವಾಡ ನಲ್ಲಿ ನೀರ್ ನಮ್ಮ ತಾಲೂಕಾದಿಂದ ತಗೊಂಡು ಹೋಗ್ತಾರೆ ಈಗ ಓಕೆ ಇಲ್ಲೇ ಒಂದ್ ನೀರ್ ಕುಡಿಯುವ ನೀರ್ ಇಲ್ಲ ಇಲ್ಲೇ ಆಯ್ತು ಕೋನರಡ್ಡಿ ಸಾಂಡೂರ ಜಲ್ದಿ ಆಗಬೇಕು ಈಗ ನೀವು ಖಾನಾಪುರ್ಗೆ ನೀರ್ ಕೊಟ್ಟಿಲ್ಲ ಅಂದ್ರೆ ಯಾವಾಗ ಕಳಸಾ ಬಂಡೂರ ಆಗಂಗಿಲ್ಲ ಆಯ್ತು ಖಾನಾಪುರ್ಗೆ ನೀರ್ ಬೇಕು ಈಗ ಹಾಕಿ ಅದ ಕಂಡೀಷನ್ ನಾ ಕಂಡ ಮಾತಾಡ್ತೇವೆ ಈ ಎಲ್ಲಾ ಫೆಸಿಲಿಟಿ ನೀವು ಎಲ್ಲಾ ತಾಲೂಕಾಗೆ ಕೊಡ್ತೀರಿ ಆಯ್ತು ಇಲ್ಲಿ ಮಾತಾಡಿ ನೋಡಿ ನೀವು ಶಾರ್ಟ್ ಸರ್ಕ್ಯೂಟ್ ಆಗ್ತದೆ ಈ ಕಡೆ ನೋಡಿ ಇಲ್ಲ ಈಗ ಭಾಷೆನಲ್ಲಿ ಇದು ರಾಜಕಾರಣ ಮಾಡ್ತಾರೆ ಆಯ್ತು ನೆಕ್ಸ್ಟ್ ರಾಜಕಾರಣ ಅಂದ್ರೆ ಭಾಷೆನಲ್ಲಿ ಯಾಕೆ ವಿಠಲ್ ಆಗಕ್ಕೆ ಚೆನ್ನಾಗಿ ಮಾತಾಡಿ ಎರಡು ಪ್ರಶ್ನೆ ನಿಮ್ಮ ಮತ್ತೆ ಓಕೆ ಕಳಸ ಬಂಡೂರ ಪೇಕ್ಷ ಇಲ್ಲಿ ಕಾಟಗಾಳಿನಲ್ಲಿ ಒಂದ್ ದೊಡ್ಡ ಡ್ಯಾಮ್ ಆಗಬಹುದು ಈ ಜಲ್ದಿ ಓಕೆ ಡ್ಯಾಮ್ ಮಾಡಿದ್ರ

ರೋಡ್ ಬಗ್ಗೆ ಸರ್ ನೈನ್ ಹಂಡ್ರೆಡ್ ಕಿಲೋಮೀಟರ್ ರೋಡ್ ಟೋಟಲ್ ಅದಾರ ಸರ್ ಆಯ್ತು ಒಂದ್ ರೋಡ್ ಸರಿ ಇಲ್ಲ ಓಕೆ ಈಗ ನಿಮ್ಗೆ ಅಂಗನವಾಡಿ ಸಮಸ್ಯೆ ಕುಡಿಯೋ ನೀರಿನ ಸಮಸ್ಯೆ ಮತ್ತೆ ನಿಮ್ಮ ರಸ್ತೆ ಸಮಸ್ಯೆ ಸಮಸ್ಯೆ ಆದಾರ ಸರ್ ಭೀಮಗಢ ಅಭಿಹಾರ ಒಳಗ ಆಯ್ತು ಸಣ್ಣ ಸಣ್ಣ ಊರಾದ್ರೆ ಸರ್ ಆಯ್ತು ಈಗ ದವಾಳಿ ಕೊಂಗಳ ಅಂತ ಒಂದು ರೋಡ್ ಇಲ್ಲ ಆಯ್ತು ಈ ಅಂದಮಾನ್ ನಲ್ಲಿ ಇರ್ತಾರಲ್ಲ ಈ ಪ್ರಕಾರ ಇರ್ತಾರ ಆಯ್ತು ಈಗ ನೀವು ಉತ್ತಮ ಸಲಹೆ ಕೊಟ್ಟಿದ್ರಿ ಮುಖ್ಯಮಂತ್ರಿ ಸಾಹೇಬ್ ಯಾವ ಟೈಮ್ ಎಲ್ಲ ಕೆಲಸ ಚೆನ್ನಾಗಿ ಕೊಟ್ಟಿದ್ರಿ ಈಗ ಓಕೆ ಈಗ ನಮ್ಗೆ ಆಯ್ತು ಇದು ನೀವು ಸದಸ್ಯರಿದ್ದೀರಿ ನಿಮಗೆ ಮಾತಾಡೋದ ಹಕ್ಕಿದೆ ನಾವು ಅದನ್ನು ಕೊಟ್ಟಿದ್ದೇನೆ ನೀವು ಕನ್ನಡದಲ್ಲಿ ಚೆನ್ನಾಗಿ ನಮಗೆ ಸ್ವಲ್ಪ ಕಷ್ಟ ಚೆನ್ನಾಗಿ ತಾವು ಮಾತಾಡಿದ್ದೀರಿ ಈಗ ನಿಮ್ ಎಲ್ಲಾ ಕೆಲಸ ಆಗ್ಬೇಕಾದ್ರೆ ಜನವರಿ ನೀವು ಅಧಿವೇಶನ ಬರುವಾಗ ಕನ್ನಡದಲ್ಲಿ ಅದ್ಭುತವಾಗಿ ಭಾಷಣ ಮಾಡಬೇಕು ಐದರಲ್ಲಿ ಅದಕ್ಕೆ ಎಲ್ಲ ಕೂಡ ಚೆನ್ನಾಗಿ ಆಗ್ತದೆ ಮತ್ತೆ ಎಲ್ಲ ಸದಸ್ಯ ಲಕ್ಷ್ಮೀ ಸಾವ್ದೀರಿಗೆ ಹೇಳುದಿಷ್ಟೇ ಕನ್ನಡ ಭಾಷೆ ಬೆಳಿಬೇಕಾದ್ರೆ ಇನ್ನೊಂದು ಭಾಷೆ ದ್ವೇಷಿಸಬೇಡಿ ಮಾತಾಡದೆ